ದಾನದ ಗುಣದಕ್ಕಿಂತ ಮಿಗಿಲಾದ ಶ್ರೇಷ್ಠ ಗುಣ ಮತ್ತೊಂದಿಲ್ಲ. ಅದಕ್ಕೆ ನೀ ಏನು ಮಾಡು, ಸಮಯ ಸಂದರ್ಭ ಬಂದಾಗ ಒಂದಿಷ್ಟು ನೀಡಿಬಿಡು, ದೊಡ್ಡ ಮನಸ್ಸು ಮಾಡು. ಕಾಗಿ ಅಂತ ಕಾಗಿ ನೋಡಿ ಕಲಿ, ಕಾಗಿ ನೋಡಿ ಕಲಿ. ಕಾಗಿಗೆ ಎಲ್ಲರೂ ಅನಿಷ್ಟ ಪಕ್ಷಿ ಅಂತ ಹೇಳಿದರು. ಕಾಗೆ ಮನೆಯೊಳಗೆ ಬಂದ್ರೆ ಕೆಟ್ಟಾಗತ್ತದಂತ ಹೇಳಿದರು. ಆದ್ರೆ ಬಸವಣ್ಣವ್ರು ಎಷ್ಟು ಚಲೋ ಹೇಳಿದರು, ಕಾಗೆ ಒಂದಗುಳ ಕಂಡರೆ ಕರೆಯುವುದು ತನ್ನ ಬಳಗವನೆಲ್ಲವ. ಕೋಳಿ ಒಂದು ಕುಟುಕ ಕಂಡರೆ ಕರೆಯುವುದು ತನ್ನ ಕುಲವನೆಲ್ಲವ. ಎರಡು ಪಕ್ಷಿ ಉದಾಹರಣೆ ಕೊಟ್ಟಾರ. ಕಾಗಿ ಅಂತ ಕಾಗಿ ಯಾರ್ದೋ ಮನೆ ಮುಂದೆ ಒಂದು ಅನ್ನದ ಅಗಳ ಸಿಕ್ಕೀತು ಅಂದ್ರೆ ಇದು ನನಗ ಇರಲಿ ಅಂತ ತಿಳ್ಕೊಂಡು ಸ್ವಾರ್ಥ ಭಾವದಿಂದ ತಿನ್ನುವುದಿಲ್ಲ. ಏನು ಮಾಡ್ತದ? ಸುತ್ತಮುತ್ತ ಇರತಕ್ಕಂಥ ತನ್ನ ಬಳಗವನ್ನು ಕರೆದು ಒಂದು ಅನ್ನದ ಅಗಳ ಎಷ್ಟಿರ್ತದ, ಒಂದಿಷ್ಟ ಇಷ್ಟಿರ್ತದ, ಅಷ್ಟರೊಳಗನ ಒಂದು ಅಣು ಅಣು ಬರವಲ್ದ್ಯಾಕ, ಕಣ ಕಣ ಬರವಲ್ದ್ಯಾಕ ಹಂಚಿಕೊಂಡು ತಿಂತದ. ಮತ್ತೊಂದು ಕಾಗಿಗೆ ಕೊಟ್ಟು ತಿಂತದ. ಆ ಕಾಗಿಗೆ ಗೊತ್ತದ ಇನ್ನೊಬ್ಬರಿಗೆ ಕೊಟ್ಟು ತಿನ್ಬೇಕನ್ನೋದು. ಈ ಊರ ಕಾಗಿ ಗೊತ್ತಾಗವಲ್ದು. ತಿಳಿತನ? ಹಂಗ ತಿಳ್ಕೋತ ಹೋಗ್ತದ. ಇನ್ನ ಈ ಕಾಗಿ ಗೊತ್ತಾಗವಲ್ದು. ಇದು ಗೊತ್ತಾಗೋದ್ರೊಳಗನ ಹೊಗೆ ಬಿಟ್ಟಿರ್ತದ. ಕಾಗಿ ಅಂತ ಕಾಗಿ ನೋಡಿ ಕಲಿ ಮನುಷ್ಯನೇ. ಕೋಳಿ ಅಂತ ಕೋಳಿ ತಿಪ್ಪಿ ಕೆದರ್ತದ. ಜೋಳದ ಕಾಳಾಗಲಿ ಗೋಧಿ ಕಾಳಾಗಲಿ ಬಂದದ್ದನ್ನು ನನಗ ಇರಲಿ ಅಂತ ಎಂದೂ ತಿನ್ನುವುದಿಲ್ಲ. ಅದು ಏನು ಮಾಡ್ತದ? ತನ್ನ ಕುಲ ಕರೀತದ. ಒಂದಿಷ್ಟಿಷ್ಟ ಬರುವಲ್ದ್ಯಾಕ ಮಕ್ಕಳಿಗೂ ಕೊಡ್ತದ, ಮರಿಗಳಿಗೂ ಕೊಡ್ತದ, ಸುತ್ತಮುತ್ತ ಬಂದು ಬಳಗಕ್ಕೂ ಕೊಡ್ತದ. ಈ ಕೋಳಿಗೆ ತಿಳಿವಲ್ದು. ಈ ಕೋಳಿಗೆ ಬಂದು ಬಳಗ ಆಪತ್ತು ಕಾಲದೊಳಗಿದ್ರ ದೂರ ಹೊಕ್ಕದಿದು. ಮತ್ತು ಹಿಂಗಾಗ್ಯದಲ್ಲ, ಅವು ಪಾಪ ತಿಪ್ಪಿ ಕೆದರಿ ಕೆದರಿ ಜೀವನ ಮಾಡ್ತಿದ್ದು ಕೋಳಿ. ಅವನು ಸಹಿತ ಬಿಡಲಿಲ್ಲ. ಇದು ಒಂದರ ಉಳ್ದವನು ಕೋಳಿ.
ಅವ್ರಿಗೆ ಗೊತ್ತಿತ್ತು ತಂತ್ರಜ್ಞರಿಗೆ, ಮುಂದೆ ಈ ಮನುಷ್ಯರು ಕೋಳಿ ಉಳಿಸೋದಿಲ್ಲ ಅಂತ ತಿಳ್ಕೊಂಡನ ಅವ್ರು ಏನು ಮಾಡ್ಯಾರ, ಅಲಾರಾಮ್ ಕಂಡಿಡ್ದಾರ ಎಬ್ಸಾಕ. ಇವು ಮೊದಲು ಎಬ್ಬಿಸ್ತಿದ್ವು, ಇನ್ನು ಉಳಿದ್ರಲ್ಲ ಅವು ಎಬ್ಸೋದು ನಮ್ಮನ್ನು. ಒಂದು ಉಳಿದಿಲ್ಲ, ಜವಾರಿವನು ಉಳಿದಿಲ್ಲ, ಯಾವ ಉಳಿದಿಲ್ಲ. ಕೋಳಿ ಅಂತ ಕೋಳಿ ನೋಡಿ ಕಲಿ ಅಂತ ಅವ್ರು ಹೇಳಕತ್ಯಾರ, ಇವ ಕೋಳಿ ನೋಡಿ ಕಲಿ ಇವೆಲ್ಲ ಕೋಳಿನ ಮುಗಿಸಾಕತ್ಯಾನ. ಉಣ್ಣಾಕ ತಿನ್ನಾಕ ಜೋಳ ಗೋಧಿ ಕಡಲಿ ಏನು ಭಗವಂತ ನಿಸರ್ಗದೊಳಗೆ ಸೃಷ್ಟಿಯೊಳಗೆ ತಯಾರು ಮಾಡ್ಯಾನ ದವಸ ಧಾನ್ಯಗಳನ್ನು. ಇವನು ತಿಂದು ದಷ್ಟ ಪುಷ್ಟಾಗಿ ನೂರು ವರ್ಷ ಬದುಕಂದ್ರೆ ಏನು ನೋಡಬೇಕು ಮನ್ಯಾಗ? ಒಬ್ಬೊಬ್ಬರು ಅಡಿಗೆ ಮನೆ ಅಡಿಗೆ ಮನೆ ಆಗಿರೋದಿಲ್ಲ, ಅದು ದಾಬಾ ಇದ್ದಂಗೆ ಇರ್ತೈತಿ. ಒಂದು ಕಡೆಗೆ ತಲೆ, ಒಂದು ಕಡೆಗೆ ಕಾಲ, ಒಂದು ಕಡೆಗೆ ಎಲುವ. ಏನು ವಿಚಿತ್ರ ವಿಚಿತ್ರ ಆಹಾರ ವಿಹಾರ, ಬರೀ ಇದಕ್ಕೆ ಬಂದೀವೇನು? ತಿನ್ನಬಾರದ್ದನ್ನು ತಿನ್ನಾಕ ಹೋಗಬಾರದು, ಕುಡಿಬಾರದ್ದನ್ನು ಕುಡಿಯಾಕ ಹೋಗಬಾರದು, ನೋಡಬಾರದ್ದನ್ನು ನೋಡಾಕ ಹೋಗಬಾರದು, ಕೇಳಬಾರದ್ದನ್ನು ಕೇಳಾಕ ಹೋಗಬಾರದು, ಮಾಡಬಾರದ ಕೆಟ್ಟ ಕಾರ್ಯಗಳನ್ನು ಮಾಡಾಕ ಹೋಗಬಾರದು, ಅಲ್ಲ ಸಲ್ಲದ ಕೆಟ್ಟ ವಿಚಾರಗಳನ್ನು ಮಾಡಲಾರ್ದಂಗೆ ಇದ್ದಿ ಅಂದ್ರೆ ಈ ಕ್ಷಣದೊಳಗೆ ನಿನ್ನ ಬದುಕು ಭವ್ಯ ಆಗ್ತದ. ತಿಳ್ಕೋಬೇಕಲ್ಲ ಒಂದಿಷ್ಟು, ಹೆಂಗರೆ ಬದುಕುದಲ್ಲ, ತಿಳ್ಕೊಂಡು ಬದುಕು. ಎಷ್ಟು ಜನ ಇತ್ತಿತ್ತಲಾಗಿ ಯುವಕರೆಲ್ಲರೂ ಎಲ್ಲಿಗೆ ಹೊರಟಾರವರು? ಮನ್ಯಾಗ ತಾಯಿ ಸಶಕ್ತ ಆಗಲಿ ನನ್ನ ಮಗ, ಸದೃಢ ಆಗಲಿ, ನೂರು ವರ್ಷ ಆರೋಗ್ಯಪೂರ್ಣವಾಗಲಿ ಅಂತ ತಿಳ್ಕೊಂಡು ತಾಯಿ ತಾಜಾ ತಾಜಾ ಅಡಿಗೆ ಮಾಡಿಟ್ಟು ಮಗನ ಸಲುವಾಗಿ ಕಾಯ್ತಿರ್ತಾಳೆ. ನನ್ನ ಮಗ ಬರಲಿ, ನನ್ನ ಮಗನಿಗೆ ಉಣಿಸಿ ತಿನಿಸಿ ಆ ಬಳಿಕ ಇದ್ರೆ ನಾನು ಉಣ್ಬೇಕು, ಇರದಿದ್ರೆ ಹಂಗ ಮಲಗಿದ್ರು ಚಿಂತಿಲ್ಲ ಅಂತ ಕಾಯ್ಕೋತ ಇರ್ತಾಳ. ಇವ ಮಗ ಎಲ್ಲಿದನ? ದಾಬಾದಾಗದನ. ಇದಕ್ಕೆ ಬದುಕಂತಾರೆ. ಪುರಾಣ ಪ್ರವಚನ ಎದಕ್ಕೆ ಕೇಳ್ಬೇಕಂದ್ರೆ ಇಂಥದ್ದಕ್ಕೆ ಕೇಳಬೇಕು. ನಾವು ಕೆಟ್ಟೇವಿ, ನಾವ ಕೆಟ್ಟೇವಿ ಅಂದ ಬಳಿಕ ಮಕ್ಕಳು ಕೆಡಲಾರ್ದಂಗಿರ್ತಾವೆ, ಏನು ನೋಡ್ತಿರ್ತಾವು. ಹೆಂಗಾಗ್ಯದ ಪರಿಸ್ಥಿತಿ ಈಗ ಅಂತ ಕೇಳಿದ್ರೆ ತಂದೆನೂ ದಾಬಾದಾಗ ಮಗನೂ ದಾಬಾದಾಗ, ಮತ್ತು ಇಬ್ಬರು ಹೆಂಗಂದ್ರೆ ಇವ ಹೊರಗೆ ಬರೋತನೂ ಇವ ಆ ಕಡೆ ಹಿಂದಿರ್ತಾನ.
ಇದು ಯಾವ ಜೀವನ? ಶರಣರು ಒಂದು ಬಿಟ್ಟಿಲ್ಲ ವಚನ. ಗೋಧಿಯ ಕಣಕವಿರಲು ಮತ್ತೇಕೆ ಸತ್ತ ಪ್ರಾಣಿಯ ತಿನ್ನುವಿ ಅಂತ ಪ್ರಶ್ನೆ ಮಾಡ್ಯಾರ. ಇದ್ದ ಪ್ರಾಣಿನ ಜೀವಂತ ಪ್ರಾಣಿಯನ್ನು ಕೊಂದು ಅದನ್ನು ತಿಂತೀವಿ ಅಂದ್ರೆ ಇದಕ್ಕೆ ಆಚಾರ ಅಂತಾರೇನು? ಇದಕ್ಕೆ ಒಳ್ಳೆಯ ಗುಣವಂತರಂತಾರೇನು? ಇದಕ್ಕೆ ಸಚ್ಚಾರಿತ್ರ್ಯವಂತರಂತಾರೇನು? ಅದಕ್ಕೆ ಮನುಷ್ಯನೇ ನೂರು ವರ್ಷದ ಬದುಕ ಇದು, ಕೆಡಿಸಬೇಡ. ಸುತ್ತಮುತ್ತ ಇರತಕ್ಕಂಥ ವಸ್ತುಗಳನ್ನೂ ಕೆಡಿಸಬೇಡ, ನೀನು ಕೆಡಾಕ ಹೋಗಬೇಡ. ಅದಕ್ಕೊಂದಿಷ್ಟು ಮಕ್ಕಳ ಮೇಲೆ ಲಕ್ಷ್ಯ ಇರಬೇಕು. ನನ್ನ ಮಗ ಶಾಲೆಗೆ ಹೋಗೋ ಸಮಯಕ್ಕೆ ಶಾಲೆಗೆ ಹೋಗುತ್ತಾನೋ ಏನಿಲ್ಲೋ, ಮನೆಗೆ ಬರೋ ಸಮಯಕ್ಕೆ ಮನೆಗೆ ಬರ್ತಾನೋ ಏನಿಲ್ಲೋ, ಯಾವ್ಯಾವ ಸಮಯದೊಳಗೆ ಎಲ್ಲೆಲ್ಲಿ ಇರ್ತಾನ ಒಂದಿಷ್ಟು ಲಕ್ಷ್ಯ ಇಡಬೇಕು ಮಕ್ಕಳ ಮ್ಯಾಲ. ನಮ್ಮದು ಹಂಗಾಗಿಲ್ಲ. ಮನೆಯೊಳಗೆ ಏನು ಒಂದಿಷ್ಟು ಕಾಳಜಿ ಮಾಡಿ ಉಣಿಸಿ ತಿನಿಸಿ ಕಳಿಸ್ತೀವಿ, ಅದು ಮುಂದೆ ಶಾಲೆಗೆ ಹೋಗುತ್ತೋ ಏನೋ ಎಲ್ಲಿ ಹೋಗುತ್ತೋ ಏನೋ ಗೊತ್ತಾಗೋದಿಲ್ಲ. ಮನೆ ಮನೆ ಒಂದು ಘಟನಾ ನಡೆದೈತಿ, ನಿಮಗೆಲ್ಲ ಗೊತ್ತಿರಬೇಕು. ಇಲ್ಲೇ ಯೂನಿವರ್ಸಿಟಿ ಒಳಗೆ ಇಬ್ಬರು ಹೆಣ್ಮಕ್ಳು ಎಮ್ ಎ ಮಾಡ್ತಿದ್ರು. ಎಲ್ಲಿ? ಇಲ್ಲೇ ವಿಜಯಪುರದ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಅದಲ್ಲ, ಅಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಹಳ್ಳಿಯವರು ಹೋಗಿ ಅಲ್ಲಿ ಕಲಿಯಾಕಿದ್ರು. ಅವರು ಎರಡು ಹುಡುಗರು ಸ್ನೇಹ ಮಾಡಿದ್ರು. ಇದು ಫ್ರೆಂಡ್ಶಿಪ್ ಅಂತ ಐತಲ್ಲ. ಇವರಿಬ್ಬರು ಹೆಣ್ಣು ಮಕ್ಕಳು ಗಂಡು ಹುಡುಗರು ಸ್ನೇಹ ಮಾಡಿದ್ರು. ಅವರು ಸಿರಿವಂತರು ಗಂಡು ಮಕ್ಕಳು, ಇಬ್ಬರು ಕಾರಿದ್ವು. ಕಾರ್ ತಗೊಂಡು ಇವ್ರನ್ನ ಹತ್ತಿಸ್ಕೊಂಡು ಹೋದ್ರು. ಎಲ್ಲಿಗೆ? ಟೂರ್ಗೆ. ಹೊಳ್ಳಿ ಬರುವಾಗ ಆಕ್ಸಿಡೆಂಟ್ ಆಯಿತು. ಇಬ್ಬರು ಹೆಣ್ಮಕ್ಳು ಸತ್ತು ಹೋಗಿದ್ರು, ಗಂಡು ಹುಡುಗರು ಉಳಿದಿದ್ರು. ಬಂದಿದ್ದದಕ್ಕೆ ಎಮ್ ಎ ಕಲಿಯಾಕ, ಹೋದದ್ದೆಲ್ಲಿಗೆ? ಬರಲಾರ್ದ ಜಾಗಕ್ಕೆ. ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ಯಾರ ಸಹವಾಸ ಮಾಡಬೇಕು, ಯಾರ ಸಹವಾಸ ಮಾಡಬಾರದು, ಇಟ್ಟರ ಗೊತ್ತಿರಬೇಕಲ್ಲ. ಅವರು ಸತ್ತು ಹೋದ ಬಳಿಕನ ತಂದೆ ತಾಯಿಗೆ ಗೊತ್ತು ನಮ್ಮ ಮಕ್ಕಳು ಹಾದಿ ಬಿಟ್ಟವು ಅನ್ನೋದು. ಅದಕ್ಕೊಂದಿಷ್ಟು ಏನು ಮಾಡೋದು? ಕಲಸೋದು. ಪ್ರವಚನ ಅಂದ್ರೆ ಏನು? ಶರಣರು ಹಂಗಿದ್ರು, ಅಪ್ಪಗಳು ಹಿಂಗಿದ್ರು, ಇದು ಅಲ್ಲ. ಅವ್ರು ಹೆಂಗಿರ್ಬೇಕಾಗಿತ್ತು ಜಗತ್ತಿನೊಳಗೆ ಹಂಗೆ ಇದ್ದು ಬಾಳಿ ಬದುಕಿ ಹೋಗ್ಯಾರ.
ಪ್ರವಚನ ಅಂದ್ರೆ ಇನ್ನೊಬ್ಬರ ಕತೆ ಅಲ್ಲಿದು, ನಮ್ಮದೇ ಕತೆ. ಅವ್ರು ಹಂಗೆ ಬದುಕ್ಯಾರ, ನಾವು ಹೆಂಗೆ ಬದುಕಿದ್ರೆ ನಮ್ಮ ಬದುಕು ಸಾರ್ಥಕತೆ ಆಗ್ತದ ಅನ್ನೋದು ತಿಳಿಯುವುದೇ ಪ್ರವಚನದ ಸಾರ ಉದ್ದೇಶ ಹೊರತು ಇದು ಇನ್ನೊಬ್ಬರ ಕತೆ ಕೇಳೋದು ಅಲ್ಲಿದು, ನಮ್ಮದೇ ಕತೆ. ನಮ್ಮ ಬದುಕನ್ನು ನಾವು ರೂಪಿಸಿಕೊಳ್ಳಬೇಕು. ನಮ್ಮ ಬದುಕಿನ ಶಿಲ್ಪಿಗಳು ನಾವೇ ಆಗಬೇಕು, ಇನ್ನೊಬ್ಬರು ಕಟ್ಟಿಯುವುದಲ್ಲ. ಇನ್ನೊಬ್ಬ ಶಿಲ್ಪಿಗಾರ ಕಲ್ಲು ಕಟ್ಟದ ಮೂರ್ತಿ ಮಾಡೋದು ಅದು ಆ ಶಿಲ್ಪಿಗಾರನ ಬದುಕ. ಆದ್ರೆ ನಮ್ಮ ಬದುಕಿನ ಶಿಲ್ಪಿಗಾರರು ಇನ್ನೊಬ್ಬರಾಗಕ್ಕೆ ಬರೋದಿಲ್ಲ. ನಮ್ಮ ಶಿಲ್ಪಿ, ನಮ್ಮ ಸೌಂದರ್ಯವನ್ನು ನಾವೇ ಕೆತ್ತಿಕೊಳ್ಳೋದು, ನಮ್ಮ ಬದುಕನ್ನು ನಾವೇ ರೂಪಿಸಿಕೊಳ್ಳೋದು. ಆದ್ದರಿಂದ ಮನುಷ್ಯನೇ, ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಕೇಳಬೇಡ, ಕೆಟ್ಟದ್ದನ್ನು ತಿನ್ನಬೇಡ, ಕುಡಿಬೇಡ, ಕೆಟ್ಟ ಕಾರ್ಯಗಳನ್ನು ಮಾಡಬೇಡ. ಸಾಧ್ಯ ಆದ್ರೆ ಒಂದಿಷ್ಟು ದಾನ ಧರ್ಮ ಮಾಡಿ ಸತ್ಯದ ಮಾರ್ಗದೊಳಗೆ ನಡೆಯೋ ಪ್ರಯತ್ನ ಮಾಡೋ ಹೊರತು ಇರದಿದ್ರೆ ನೂರು ವರ್ಷದ ಬದುಕು ವ್ಯರ್ಥ ಆಗ್ತದ. ಹೊಳೆಯೊಳಗ ಹುಣಸಿ ಹಣ್ಣು ತೊಳೆದಂಗೆ ಆಗ್ತದ. ಅದಕ್ಕೊಂದಿಷ್ಟು ಏನು ಮಾಡು, ಬದುಕೋದನ್ನು ಕಲಿ. ಎಂತೆಂಥವ್ರು ಬಾಳಿ ಬದುಕಿ ಹೋಗಿಲ್ಲ ಜಗತ್ತಿನೊಳಗ, ಒಂದಿಷ್ಟು ನೋಡು, ಅವರ ಚರಿತ್ರೆಯನ್ನು ಓದು. ನಮಗೆಲ್ಲಿ ಓದಾಕನು ವೇಳೆ ಸಿಗುವಲ್ದು, ಕೇಳಾಕನು ವೇಳೆ ಸಿಗುವಲ್ದು, ಸರ್ಸಾಕಂತ್ರ ಕಂಡಾಪಟ್ಟಿ ವೇಳೆ, ಎಲ್ಲ ವೇಳೆ ಸರ್ಸಾಕಿಟ್ಟಿವಿ. ಅದು ಮೊಬೈಲ್ ಅಂತದ, ಭಾಳ ಸರಸಬ್ಯಾಡೋ, ಭಾಳ ಸರ್ಸಾಕ ಹೋಗಬೇಡ, ನನ್ನ ಬಿಡು, ಇನ್ನೂ ರಗಡದವು, ಸರ್ಸೋ ಕೆಲಸ ಭಾಳ ಅದಾವ ನಿನವು ಅಂತದು ಹೇಳುತ್ತದ. ಮೊಬೈಲ್ ಮಾತು ಯಾರು ಕೇಳ್ತಾರ? ಮನುಷ್ಯರ ಮಾತ ಕೇಳೋದಿಲ್ಲ. ಅದು ಅಂತದ ಏನು, ನೀನು ಎಟ್ಟು ಹೇಳಿದ್ರೂ ಕೇಳುವಲ್ಲಿ ಸರ್ಸಾಕತ್ತಿದಿ, ಇಟ್ಟು ಸರ್ಸಾಕತ್ತಿದೆಲ್ಲ, ನೀ ಸರ್ಸೋದು ನೋಡಿ ನೋಡಿ ನನಗೆ ಬ್ಯಾಸರಾಗೈತಿ, ಬೇಜಾರಾಗೈತಿ. ಒಮ್ಮೆ ಆಕಸ್ಮಿಕ ನಾನು ಸರಸಬಾರದು ಜಾಗಕ್ಕೆ ಸರ್ಸಿದ್ನಿ ಅಂದ್ರೆ ನೀವು ಹೊಳ್ಳೆ ಬರೋದಿಲ್ಲ ಅಂತದದು. ಯಾವುದು? ಮೊಬೈಲ. ಆದ್ರೆ ಮೊಬೈಲ್ ಮಾತು ಕೇಳುವಲ್ಲಿವ ಮನುಷ್ಯ, ಮಡದಿ ಮಾತ ಕೇಳೋದಿಲ್ಲ, ಮೊಬೈಲ್ ಮಾತು ಕೇಳ್ತಾನ. ಎಲ್ಲರೂ ವ್ಯಾಳೆ ಎದಕ್ಕೆ ಕೊಟ್ಟಿವಿ? ಸ್ವಾಮಿಗಳು ಸರ್ಸವ್ರ, ನೀವು ಸಂಸಾರಿಗಳು ಸರ್ಸವ್ರ, ಮಕ್ಕಳನ್ನ ಸರ್ಸವ್ರ. ಏನು ನಡ್ದೈತಪ್ಪ ಜಗತ್ತಿನೊಳಗಿಂದಂದ್ರೆ ಸರ್ಸೋದು ನಡ್ದೈತೆ ನೋಡು. ಬರೀ ಇದಕ್ಕಾಗೇ ಬಂದೀವೇನು? ಅದಕ್ಕೆ ಮಕ್ಕಳ ಕೈಯಾಗ ಭಾಳ ಮೊಬೈಲ್ ಕೊಡಬಾರದು. ಅದರಿಂದ ಏನಾಗ್ತದ? ಮಕ್ಕಳ ಬದುಕು ನಾಶ ಆಗಿ ಹೋಗುತ್ತದ, ಮಕ್ಕಳ ಮನಸ್ಸು ಕೆಡ್ತದ. ಮಕ್ಕಳು ಅದರೊಳಗೆ ಒಳ್ಳೇದ್ರಕ್ಕಿಂತ ಕೆಟ್ಟದ್ದು ನೋಡಾಕತ್ತೇವು ಹೆಚ್ಚಿನ ಪ್ರಮಾಣದೊಳಗೆ. ಮೊಬೈಲ್ ಬಂದ ಬಳಿಕ ಎಷ್ಟು ಜನ ಹಾದಿ ತಪ್ಪಿಲ್ಲ, ಎಷ್ಟು ಜನ ದಾನ ಧರ್ಮ ಪರೋಪಕಾರ ಮಾಡೋದು ಬಿಟ್ಟಿಲ್ಲ.
ಎಷ್ಟು ಜನ ಮನಸ್ಸು ಕೆಡಿಸ್ಕೊಂಡಾರ. ಮತ್ತು ಆ ಬಳಿಕ ಮೊಬೈಲ್ ಬಂದ ಬಳಿಕ ಸಂಶಯ ಹೆಚ್ಚಾಗ್ಯದ. ಮೊಬೈಲ್ ಬಂದ ಬಳಿಕ ಕದನ ಕಲಹಗಳು ಹೆಚ್ಚಾಗ್ಯಾವು. ಬೆಂಗಳೂರದಂಥ ಬೆಂಗಳೂರು ಶಹರದೊಳಗೆ ಡೈವರ್ಸ್ ಕೇಸ್ ಹೆಚ್ಚಾಗ್ಯಾವು. ಒಂದು ವರ್ಷಕ್ಕೆ ಐವತ್ತು ಸಾವಿರ ಜನ ಡೈವರ್ಸ್ ಕೇಸ್ ಆಗ್ಯಾವಂದ್ರೆ ಎಲ್ಲಿಗೆ ಬಂತು ಜಗತ್ತ? ಐವತ್ತು ಸಾವಿರ ಜನ ಹಿಂಗೆ ಲಗ್ನ ಆಗೋದು, ಹಿಂಗೆ ಚೀಟಿ ಕೊಡೋದು, ಎಲ್ಲಿಗೆ ಬಂದದ? ಎದರ ಸಲುವಾಗಿ? ಮೊಬೈಲ್ ಸಲುವಾಗಿ. ಒಂದಿಷ್ಟು ನೋಡು, ಕೇಳು, ಕಲಿ, ತಿಳ್ಕೋ, ತಿಳ್ಕೊಂಡು ಬದುಕುದದ ಜಗತ್ತಿನೊಳಗೆ. ನಮಗೆ ತಿಳಿದಂಗೆ ನಾವಲ್ಲ, ಶರಣರು, ಸಂತರು, ಅನುಭಾವಿಗಳು ಏನು ಬದುಕಿ ಹೋಗ್ಯಾರಲ್ಲ ಹಾಗೆ ಬದುಕುದದ. ಎಷ್ಟು ಜನ ಮೊಬೈಲ್ ಬಂದಿಂದ ಗಂಡ ಹೆಂಡತಿ ಜಗಳ ಮಾಡಿಲ್ಲ ಹೇಳಿ? ಮೊಬೈಲ್ ಬರಲಾರ್ದಕ್ಕಿಂತ ಬದುಕ ಬ್ಯಾರಿತ್ತು, ಈಗ ಬದುಕು ಬ್ಯಾರೆ ಆಗ್ಯದ. ಗಂಡನ ಕೈಯಾಗ ಸ್ಮಾರ್ಟ್ ಫೋನು, ಹೆಂಡತಿ ಕೈಯೊಳಗ ಕೀಪ್ಯಾಡ, ಇಬ್ಬರದು ನಡೆದಿತ್ತು. ಇಪ್ಪತ್ತೈದು ವರ್ಷ ಆಗೈತಿ ಮದುವೆ ಆಗಿ. ಯಾವಾಗ ಮೊಬೈಲ್ ಬಂತು, ಗಂಡನ ಕಂಡ್ರೆ ಹೆಂಡತಿಗೆ ಆಗಿ ಬರಲಿಲ್ಲ, ಹೆಂಡತಿ ಕಂಡ್ರೆ ಗಂಡನಿಗಾಗಿ ಬರಲಿಲ್ಲ. ಮತ್ತು ಅದ್ರಾಗ ಇದನ್ನ ಇಟ್ಟಿರ್ತಾರೆ ಲಾಕ್. ಲಾಕ್ ಕೇಳಿದ್ರೆ ಜಗಳ ಹತ್ತಿ ನೋಡ್ರಿ. ಇದಕ್ಕೇನು ಇಟ್ಟಿದೆ, ಎಲ್ಲಿಗೆ ಬಂದೈತೆ ಅಂದ್ರೆ ಇಲ್ಲಿಗೆ ಬಂದೈತಿ ನೋಡಿ, ಇಲ್ಲಿಗೆ ಬಂದೈತಿ. ಒಟ್ಟ ಗಂಡಂದು ಹೆಂಡತಿ ಕೇಳಂಗಿಲ್ಲ ಲಾಕ್. ಬೇಕಾದ್ರೆ ಲಾಕರ್ ಚಾವಿ ಕೇಳಿ ಕೊಡ್ತೀನಿ, ಆ ಮೊಬೈಲ್ ಲಾಕ್ ಕೇಳಬೇಡ ನೀನು. ಅಲ್ಲಿಗೆ ಬಂದದೀಗ. ಹಂಗೆ ನಡೆದಿತ್ತು. ಒಂದು ದಿವಸ ರಾತ್ರಿ ಗಂಡ ಹೆಂಡತಿ ಉಂಡು ಮಲಗಿದ್ರು. ಹೆಂಡತಿ ಕೀಪ್ಯಾಡ್ ಮೊಬೈಲ್ ಇತ್ತಲ್ಲ, ಚಾರ್ಜಿಗೆ ಹಾಕಿ ಮಲ್ಕೊಂಡಿದ್ಲು. ಮುಂಜಾನಿಂದ ಸಂಜೆತನ ಕೆಲಸ ಮಾಡಿದ್ಲು, ಆಯಾಸಾಗಿತ್ತು, ದಣಿವಾಗಿತ್ತು, ನಿದ್ರೆ ಹತ್ತಿತ್ತು. ಚಾರ್ಜಿಗಿಟ್ಟು. ಇದು ಗಂಡಂದ ಸ್ಮಾರ್ಟ್ ಫೋನ್ ಇತ್ತಲ್ಲ, ಇದು ಸರಸ್ಗೋತ ಸರಸ್ಗೋತ ಹನ್ನೆರಡಾದರೂ ಎಚ್ಚರ ಇತ್ತು. ರಾತ್ರಿ ಹನ್ನೆರಡಾಗಿತ್ತು. ಹೆಂಡತಿ ಏನು ಕೀಪ್ಯಾಡ್ ಮೊಬೈಲ್ ಚಾರ್ಜಿಗೆ ಹಾಕಿ ಮಲಗಿದ್ಲಲ್ಲ, ಅದಕ್ಕೊಂದು ಮೆಸೇಜ್ ರಿಂಗ್ ಟೌನ್ ಬಂತು. ಅವ ಕಿವಿ ನಿಮಿರಿಸಿಕೊಂಡು ಎದ್ದ. ಎಂಥ ಅಪರಾತ್ರಿ ವೇಳೆದಾಗ ಮಧ್ಯರಾತ್ರಿ ಹನ್ನೆರಡು ಆಗೈತಿ, ನನ್ನ ಹೆಂಡತಿಗೆ ಒಂದು ಯಾವುದೋ ಮೆಸೇಜ್ ಬಂತಲ್ಲ ಅಂತ ತಿಳ್ಕೊಂಡು ಚಾರ್ಜಿಗಿಟ್ಟು ಮೊಬೈಲು ತಗೊಂಡು ನೋಡಿದ. ಅದರೊಳಗೊಂದು ಶಬ್ದ ಬಂದಿತ್ತು. ಅದನ್ನು ಓದಿದ. ಬ್ಯೂಟಿಫುಲ್ ಅಂತ ಕಂಡೀತಿ ಅವನಿಗೆ. ಹೆಂಗಾಗಿರ್ಬೇಡ ಅವನಿಗೆ, ಇಂಥ ಅಪರಾತ್ರಿ ವೇಳೆದಾಗ ನನ್ನ ಹೆಂಡತಿಗೆ ಬ್ಯೂಟಿಫುಲ್ ಅಂತ ಕಳಿಸ್ಯಾನಂದ್ರೆ ಯಾರು ಇರ್ಬೇಕವ?
ಮಾತಿಲ್ಲ, ಕತೆ ಇಲ್ಲ. ಹೆಂಡತಿನ ಎಬ್ಸಿದ, ಎರಡು ಬಾರಿಸಿದ. ಅವಾಗ ಹೆಂಡತಿ ಅಂದಳು, ಹೊಡಿದು ಹೊಡಿತಿದ್ದಿ, ಹೇಳ್ಯಾರ ಹೇಳಿ ಹೊಡಿ, ಇದು ಹೇಳಾಕ ಕೇಳಾಕ, ಹೇಳುವುದಕ್ಕೂ ಕೇಳುವುದಕ್ಕೂ ಎದ್ರ ಸಲುವಾಗಿ ಹೊಡೆದೆ ಅಂತ ಹೆಂಡತಿ ಕೇಳಿದ್ಲು. ನೋಡಿಲ್ಲಿ ಬ್ಯೂಟಿಫುಲ್ ಅಂತ ಯಾರೋ ಮೆಸೇಜ್ ಕಳಿಸ್ಯಾರ. ಆವಾಗ ಕೊಡು ಇಲ್ಲಿ ನಾನೊಂದಿಷ್ಟು ನೋಡ್ತೀನಿ ಅಂತ ಮೊಬೈಲ್ ತೊಗೊಂಡು ನೋಡಿದ್ಲು. ಆಕೆ ಒಂದು ಎರಡು ಬಾರಿಸಿದ್ಲು. ಇವಾಗ ಕೇಳಿದ, ಯಾಕ ಅಂದ. ಶಾಲೆ ಮುಂದೆ ಹೋಗಿದೆಯೋ ಏನು ಹಿಂದೆ ಹೋಗಿದೆ ಅಂದ್ಲು. ಹುಚ್ಚದಿದೆಯೋ ಏನು ಶಾಣೆ ಇದ್ದಿದೆಯೋ? ನಾನು ಚಾರ್ಜಿಗೆ ಹಾಕಿ ಮಲ್ಕೊಂಡಿನಿ, ಅದು ಚಾರ್ಜ್ ಫುಲ್ ಆಗಿ ಬ್ಯಾಟ್ರಿ ಫುಲ್ ಅಂತ ಬಂದೈತಿ ಹೊರತು ಬ್ಯೂಟಿಫುಲ್ ಅಲ್ಲದ ಅಂದ್ಲಂತ. ಮೊಬೈಲ್ ಬಂದಿಂದ ಹಿಂಗೆ ಜಗಳ ಶುರುವಾಗ್ಯಾವು. ಅದಕ್ಕೆ ಎಷ್ಟು ಬಳಸಬೇಕು, ಉಪಯೋಗ ಅದಾವು, ಅದರಿಂದ ಲಾಭ ಅದ. ಆದ್ರೆ ಒಂದಿಷ್ಟು ಇತಿ ಮಿತಿಯೊಳಗೆ ನಾವು ವಸ್ತುಗಳನ್ನು ಬಳಸಿದೇವಂದ್ರೆ ಅವು ನಮಗೆ ಹಿತ ಕೊಡ್ತಾವು, ಸುಖ ಕೊಡ್ತಾವು, ಸಂತೋಷ ಕೊಡ್ತಾವು. ಇಲ್ಲಿಲ್ಲ ಅಂದ್ರೆ ಬದುಕನ್ನೇ ನಾಶ ಮಾಡ್ತಾವು. ಅದಕ್ಕೆ ಇಂಥದ್ದು ಒಂದಿಷ್ಟು ಕಲಿಸೋದಲ್ಲ, ದಾನ ಧರ್ಮ ಪರೋಪಕಾರ ಮಾಡಂತ ಒಂದಿಷ್ಟು ಮಕ್ಕಳಿಗೆ ಕಲಿಸಿಕೊಡೋದು. ಅದರಲ್ಲಿರುವುದಿಲ್ಲೇನು ಒಂದಿಷ್ಟು. ಈಗ ದಾನಶೂರ ಕರ್ಣ, ಕರ್ಣನ ಕಥೆಗಳನ್ನು ಬರ್ತಾವು. ಈಗ ದಾನ ಮಾಡುವಂತಹ ಗುಡ್ಡಾಪುರ ದಾನಮ್ಮನ ಚರಿತ್ರೆನೂ ಅದ್ರಾಗಿರ್ತದ. ಒಂದರ ದಿವಸ ಮೊಬೈಲ್ದಾಗ ನೀ ದಾನಮ್ಮನ ಚರಿತ್ರೆ ಕೇಳಂತ ಒಂದರ ದಿವಸ ಹಚ್ಚಿ ಕೊಟ್ಟಾಳನ ತಾಯಿ. ಹಚ್ಚಿ ಮಲ್ಕೊಳಕ ರಗಡಾಗಿರ್ತದ, ಇನ್ಯಾವಾಗ ಹಚ್ಚಿ ಕೊಡೋದು? ಅದಕ್ಕೊಂದಿಷ್ಟು ಏನು ಮಾಡೋದು? ಪ್ರವಚನ ಅಂದ್ರೆ ನಾವು ಕಲಿಯೋದು, ನಮ್ಮ ಮಕ್ಕಳಿಗೂ ಕಲಿಸೋದು. ಈ ಇಂಥ ಪ್ರವಚನ ಕೇಳೋದ್ರಿಂದ ಒಂದಿಷ್ಟು ದಾನ ಧರ್ಮ ಮಾಡೋದನ್ನು ಕಲಿತಾನ ಮನುಷ್ಯ, ಒಳ್ಳೆಯ ಗುಣಗಳನ್ನು ಮೈಗೂಡಿಸಿಕೊಳ್ಳುತ್ತಾನ. ಅದಕ್ಕಂತನ ಅವರು ಹೇಳ್ಯಾರ, ಇಪ್ಪತ್ತಾರು ಗುಣಗಳನ್ನು ಹೇಳ್ಯಾರ. ಅವು ಅಂತ್ಯಂತ ಗುಣಗಳಲ್ಲ, ದೈವಿ ಗುಣಗಳು. ಭಗವಂತನೊಳಗೆ ಯಾವ ಯಾವ ಗುಣ ಇರ್ತಾವಲ್ಲ ಅದೇ ಗುಣಗಳು ನಮ್ಮೊಳಗೆ ಬರಲಿ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ನಿಮಿತ್ತವಾಗಿರಿಸಿಕೊಂಡು ಇಪ್ಪತ್ತಾರು ಗುಣ ಹೇಳ್ಯಾನ. ಅದರೊಳಗೆ ನಾಲ್ಕನೇ ಗುಣ ಈಗ ಯಾವುದು? ದಾನಂ. ಒಂದಿಷ್ಟು ನೀಡು ಮನುಷ್ಯನೇ. ನಿಸರ್ಗದಂಥ ನಿಸರ್ಗ ಭೂಮಿ ಕೊಟ್ಟದ, ಸೀಮಿ ಕೊಟ್ಟದ, ಮಳಿ ಕೊಟ್ಟದ, ಗಾಳಿ ಕೊಟ್ಟದ, ಬೆಳಕು ಕೊಟ್ಟದ, ಅನ್ನ ಕೊಟ್ಟದ, ನೀರು ಕೊಟ್ಟದ, ಇಷ್ಟೆಲ್ಲ ನಿಸರ್ಗ ನಮಗೆ ಕೊಟ್ಟೈತೆ ಅಂದ ಬಳಿಕ ನಾವ್ಯಾಕೆ ಇನ್ನೊಬ್ರಿಗೊಂದಿಷ್ಟು ಸಹಾಯ ಮಾಡಬಾರದು, ನಾವ್ಯಾಕೆ ನೀಡಬಾರದು ಅನ್ನೋದನ್ನು ಒಂದಿಷ್ಟು ತಿಳ್ಕೋಬೇಕಾಗ್ಯದ ಮನುಷ್ಯ. ಆದ್ದರಿಂದ ಏನು ಮಾಡೋದು? ಗಳಿಸಿದ ಸಂಪತ್ತಿಗೆ ಬೆಲೆ ಬರಬೇಕಾಗಿತ್ತಂದ್ರೆ ಅದನ್ನು ಸತ್ಕಾರ್ಯಕ್ಕೆ ಬಳಸಬೇಕು. ಬಸವಾದಿ ಶರಣರು ಶ್ರಮಪಟ್ಟು ದುಡಿತಿದ್ರು. ದುಡಿದಿದ ಸಂಪತ್ತಿನೊಳಗೆ ಅರ್ಧ ಏನು ಮಾಡ್ತಿದ್ರು? ಸಮಾಜಕ್ಕಾಗಿ, ಧಾರ್ಮಿಕ ಕಾರ್ಯಕ್ಕಾಗಿ ಬಳಸೋ ಪ್ರಯತ್ನ ಮಾಡಿದ್ರಂತ ತಿಳ್ಕೊಂಡು ಇಂಥ ಬೆಳಗಿನ ಜಾವ ತಂಪತ್ತಿನೊಳಗೆ ಅಂಥ ಶರಣರನ್ನು ಸಂತರನ್ನು ನೆನಪ ಮಾಡ್ತೀವಿ, ಸ್ಮರಣೆ ಮಾಡ್ತೀವಿ. ಕಾರಣ ಅವರು ನೀಡುತ್ತಿದ್ರು. ಹಾಗೆ ನಾವು ಒಂದಿಷ್ಟು ನೀಡೋದನ್ನು ಕಲಿಬೇಕು ಮನುಷ್ಯ. ಆದ್ರೆ ಕೆಲವ್ರಿಗೆ ಎಟ್ಟರ ಪ್ರವಚನ ಕೇಳಿ, ಎಟ್ಟರ ಪುರಾಣ ಕೇಳಿ, ಇಲ್ಲಿ ತನಕ ಈಗೇನು ಮಂಗಳಾರತಿ ಆಗ್ತದಲ್ಲ, ಮಂಗಳಾರತಿ ಆಗೋ ತನಕ ಹಿಂಗಿರ್ತೈತಲ್ಲ, ಇನ್ನು ಮನೆಗೆ ಹೋದ ಕೂಡ್ಲೇನ ಕೊಡಾಕ ಶುರು ಮಾಡ್ಬೇಕಂತ ಅನಿಸ್ತದ. ಮಂಗಳಾರತಿ ಆಗಿ ಜಾಡಿಸ್ಕೊಂಡು ಹೇಳ್ತಿರೋಡು ಹೇಳುವಾಗ ಅದು ನಾವು ತಿಳ್ಕೊಬೇಕು. ಇನ್ನೇನು ಜಾಡಿಸಿದ್ರಲ್ಲಿ ಇವರು ಒಂದು ತಾಸಿಂದ ನಮಗ ಬಿಟ್ಟರು ಮತ್ತು ಇವ್ರು ಹೊಂಟ್ರು ಅಂತ ನಾವು ತಿಳ್ಕೊಬೇಕಟ್ಟ. ನಮ್ಮದು ನೀವು ತಿಳ್ಕೊಬೇಡ್ರಿ, ನಿಮ್ಮದ ನಾವು ತಿಳ್ಕೊಂಡ್ರೆ ಗತಿ ಹಂಗೆ ಪ್ರವಚನದ್ದು ಅಂತಿರ್ತಾರೋಡು. ಒಬ್ಬ ಅಳಿಯ ಹೋಗಿದ್ದಂತ ಅತ್ತಿ ಮನೆಗೆ, ಭಾಳ ಚಲೋ ಪದಾರ್ಥ ಮಾಡಿದ್ಲು, ಹೋಳಿಗೆ ಮಾಡಿದ್ಲು, ಎಲ್ಲ ಮಾಡಿದ್ಲು, ತುಪ್ಪ ಹಾಕೋದು ಮರೆತಿದ್ದಳು. ಮತ್ತು ಅಳಿಯಾನು ಹಿಂಗಿದ್ದಲ್ಲ, ಭಾಳ ಬೆರಕಿದ್ದ. ಅತ್ತಿಯವರ ಹೋಳಿಗೆ ಮಾಡೀರಿ, ಹಪ್ಪಳ ಸಂಡಿಗೆ ಕರೆದಿರಿ, ಎಲ್ಲ ಮಾಡೀರಿ, ಮತ್ತು ತುಪ್ಪ ಯಾಕೆ ನೀಡಿಲ್ಲ ಅಂತ ಕೇಳಿದಂತ. ನೀಡೋ ಭಾವಿರಲಿಲ್ಲ ಅತ್ತಿಗೆ, ಅಟ್ಟು ಜಿಪುಣಿ ಇದ್ದಳು. ಎಲ್ಲಿ ತುಪ್ಪ ಅಳಿಯಾಗ ನೀಡಿದ್ರೆ ನನಗೆ ಕಡಿಮೆ ಆಗ್ತದೋ ಏನೋ, ಅಟ್ಟು ವಿಚಾರ ಸಂಸಾರದ ಮೇಲೆ ಅಷ್ಟು ಮೋಹ ಉಳಿಸ್ಬೇಕಂತ. ತಿನ್ನೋ ಪದಾರ್ಥಕ್ಕೆ ಸಹಿತ ಶಾಣೆತನ ಮಾಡೋದು, ಲೆಕ್ಕ ಹಾಕಿ ಜೀವನ ಸಾಗಿಸೋದು. ಆವಾಗ ಅವ ಇಟ್ಟು ಹುಷಾರಿದ್ನಲ್ಲ, ಅತ್ತಿಯವರ ನಿಮ್ಮೂರಿಗೆ ಬರುವಾಗ ಹಾದ್ಯಾಗ ಒಂದು ಹಾವು ಬಿದ್ದಿತ್ತು, ಅಂತಿಂಥ ಹಾವಲ್ಲದು, ಕರಿನಾಗರ ಹಾವ, ಏನು ಹೆಡಿ ಏನು ಕೂದಲು ಅದರ ಮ್ಯಾಲ, ಎಷ್ಟು ಉದ್ದಿತ್ತು ಅಂದ. ಅತ್ತೆಂದಳು, ಎಷ್ಟು ಉದ್ದಿತ್ರಿ ಅಳಿಯ ದೇವ್ರ ಅಂದಳು. ಈಗೇನು ನಾ ಕೂತೀನಲ್ಲ, ಇಲ್ಲಿಲ್ಲಿದ್ದ ಹಿಡ್ದ ಅಲ್ಲಿ ತುಪ್ಪದ ಗಿಂಡಿ ಐತಲ್ಲ, ಅಲ್ಲಿ ತನ ಅಡ್ಡ ಬಿದ್ದಿತ್ತಂದಂತ ಸೀದಾ ತೊಗೊಂಡು ಬಂದು ತುಪ್ಪ ಹಾಕಿಲ್ಲಂತ. ಮತ್ತು ಅಂಥವ್ರಿಗೆ ಅಂಥವ್ರ ಜೋಡಾಗಿರ್ತಾರ. ಉಳಿಸ್ಬೇಕಂತ ಅವರು, ಅವ್ರದ್ದು ಉಳಿಲಾರ್ದಂಗೆ ಬಳಸ್ಬೇಕಂತ ಇವರು. ಅದಕ್ಕೆ ತಿನ್ನೋ ಪದಾರ್ಥಕ್ಕೆ ಸಹಿತ ಭಾಳ ವಿಚಾರ ಮಾಡಕ್ಕೆ ಹೋಗಬಾರ್ದು. ನಾವು ಇಷ್ಟು ಕೊಟ್ಟೇವೆ ಅಂದ್ರೆ ದೇವ್ರು ನಮಗೆ ಎರಡು ಪಟ್ಟು ಕೊಡ್ತಾನ. ಅದಕ್ಕೊಂದಿಷ್ಟು ಏನು ಮಾಡಬೇಕು? ದಾನ ಧರ್ಮ ಮಾಡೋದನ್ನು ಕಲಿಬೇಕು.